ಸ್ನೇಹಿತರೆ, ಈಗ ವಿಶೇಷವಾಗಿ ನಾನು ಈ ಕಾರ್ತಿಕ ಅಮಾವಾಸ್ಯೆ ಬಗ್ಗೆ ತಿಳಿಸ್ಕೊಡ್ತೀನಂತ. ಈ ಕಾರ್ತಿಕ ಅಮಾವಾಸ್ಯೆಗೆ ಬಹಳಷ್ಟು ಮಹತ್ವದ ಕೆಲವು ವಿಚಾರಗಳನ್ನು ತಿಳಿಸ್ತೀನಿ. ತಪ್ಪದೆ ಈ ಕಾರ್ತಿಕ ಅಮಾವಾಸ್ಯೆ ದಿವಸ ಪ್ರತಿಯೊಬ್ಬರು ಲಕ್ಷ್ಮೀ ಪೂಜೆಯನ್ನು ಮಾಡಿರಿ. ಕಾರ್ತಿಕ ಅಮಾವಾಸ್ಯೆ ಯಾವ ದಿನ ಅದ, ಏನೇನು ಫಲಗಳನ್ನು ತಂದದ, ಏನು ದಾನಗಳನ್ನು ಮಾಡಬೇಕು. ಕಾರ್ತಿಕ ಅಮಾವಾಸ್ಯೆಗೆ ಬಹಳಷ್ಟು ಮಹತ್ವ ಇರ್ತದೆ. ಕೆಲವು ದಾನಗಳನ್ನು ಹೇಳ್ತೀನಿ. ಆ ದಾನಗಳನ್ನು ಮಾಡೋದ್ರಿಂದ ಮನೆಯಲ್ಲಿರುವಂಥ ಎಷ್ಟೋ ಸಂಕಷ್ಟಗಳು ಕಡಿಮೆ ಆಗ್ತದೆ. ಅದಕ್ಕಾಗಿ ಈಗ ಕಾರ್ತಿಕ ಅಮಾವಾಸ್ಯೆ ದಿವಸ ಕೆಲವು ವಿಷ ವಿಚಾರಗಳನ್ನು ತಿಳಿಸ್ಕೊಡ್ತಾ ಹೋಗ್ತೇನೆ. ಕಾರ್ತಿಕ ಅಮಾವಾಸ್ಯೆ ಬುಧವಾರ ಮಧ್ಯಾಹ್ನ ನಮಗೆ ಕಾಲು ಹಾಕ್ತದೆ. ಆದರೆ ಕಾರ್ತಿಕ ಅಮಾವಾಸ್ಯೆ ಆಚರಣೆ ಮಾಡೋದು ಗುರುವಾರ ಇಪ್ಪತ್ತನೇ ತಾರೀಕಿನ ದಿವಸ ಕಾರ್ತಿಕ ಅಮಾವಾಸ್ಯೆ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಇಪ್ಪತ್ತನೇ ತಾರೀಕು ಗುರುವಾರ, ವಿಶಾಖ ನಕ್ಷತ್ರ, ಶೋಭನ ಯೋಗ, ನಾಗಕರಣದಲ್ಲಿ ನಾವು ಈ ಅಮಾವಾಸ್ಯೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಆ ದಿನ ವೃಶ್ಚಿಕ ರಾಶಿಯಲ್ಲಿ ಸೂರ್ಯ ಚಂದ್ರ ಇಬ್ಬರೂ ಕೂಡ ಒಂದೇ ರಾಶಿಯಲ್ಲಿ ಸ್ಥಿತರಿರ್ತಾರೆ. ಅದಕ್ಕಾಗಿ ಚಂದ್ರ ತನ್ನ ಬಲವನ್ನು ಕಳೆದುಕೊಳ್ತಾನೆ ಅಂತ ಕೂಡ ನಾನು ಎಷ್ಟೊಂದು ಸಲ ಹೇಳೇನಿ. ಅಮಾವಾಸ್ಯೆ ದಿವಸ ಯಾವುದೇ ಶುಭ ಕಾರ್ಯವನ್ನು ಯಾಕೆ ಮಾಡೋದಿಲ್ಲ, ಭೂಮಿಗೆ ಚಂದ್ರಬಲ ಇರೋದಿಲ್ಲ. ಅದಕ್ಕಾಗಿ ಅಮಾವಾಸ್ಯೆ ದಿವಸ, ಅದರಲ್ಲೂ ಈ ಸಲ ಏನು ಕಾರ್ತಿಕ ಅಮಾವಾಸ್ಯೆ ದಿವಸ ಪ್ರತಿಯೊಬ್ಬರೂ ಲಕ್ಷ್ಮೀ ಪೂಜೆಯನ್ನು ಮಾಡೋದ್ರಿಂದ ಮನೆಯಲ್ಲಿರುವಂಥ ಎಷ್ಟೋ ದಾರಿದ್ರ್ಯವು ದೂರ ಆಗ್ತದೆ. ಅಮಾವಾಸ್ಯೆ ಕಾರ್ತಿಕ ಅಮಾವಾಸ್ಯೆ ವಿಶೇಷ ಯೋಗ ಪ್ರಾಪ್ತಿಯಾಗ್ಲಿಕತ್ತದ. ಈ ಕಾರ್ತಿಕ ಅಮಾವಾಸ್ಯೆ ದಿವಸ ಬೆಳಗ್ಗೆ ಬೇಗ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನವನ್ನು ಮಾಡಿ ಮನೆಯಲ್ಲಿ ನಿಮ್ಮ ಕುಲದೇವರ ಪೂಜೆಯನ್ನು ಮಾಡಿಕೊಂಡು ಲಕ್ಷ್ಮೀ ಪೂಜೆಯನ್ನು ಮಾಡಿಕೊಂಡು ನಂತರ ಕೆಲವು ದಾನಗಳನ್ನು ಹೇಳ್ತೀನಿ. ಎಷ್ಟು ಸಾಧ್ಯನೋ ಅಷ್ಟು ದಾನಗಳನ್ನು, ಭಾಳ ಸರಳ ಇರುವಂಥ ದಾನಗಳನ್ನು ಹೇಳ್ಕೊಡ್ತೇನೆ ನಾನು. ಯಾಕಂದರೆ ಎಲ್ರಿಗೂ ಹಣದ ಅನುಕೂಲ ಇರೋದಿಲ್ಲ. ಕೆಲವು ಅನುಕೂಲ ಇಲ್ಲದೇ ಇರುವವರು ಸಹ ಈ ಸಣ್ಣ ಸಣ್ಣ ದಾನಗಳನ್ನು ಮಾಡೋದ್ರಿಂದ ಮನೆಯಲ್ಲಿರುವಂಥ ಎಷ್ಟೋ ಅನಿಷ್ಟಗಳು ದೂರ ಆಗ್ತದೆ. ಅದರಲ್ಲೂ ಈ ಕೆಲವೊಂದು ಯೋಗಗಳೇನಿರ್ತಾವಲ್ಲ, ಅವು ನಾವು ಮಾಡಿದಂಥ ದಾನಗಳಿಗೆ ವಿಶೇಷ ಫಲಪ್ರಾಪ್ತಿ ಆಗ್ತಿರ್ತದೆ. ಅದಕ್ಕಾಗಿ ಈ ಕಾರ್ತಿಕ ಅಮಾವಾಸ್ಯೆ ಇಪ್ಪತ್ತನೇ ತಾರೀಕು ಗುರುವಾರ ಆ ದಿನ ವಿಶೇಷ ಯೋಗ ಪ್ರಾಪ್ತಿಯಾಗ್ಲಿಕ್ಕತ್ತದ. ಮನೆಯಲ್ಲಿ ಸರಳವಾಗಿ ಒಂದು ಲಕ್ಷ್ಮೀ ಫೋಟೋ ಇಟ್ಟಾದರೂ ಪೂಜೆಯನ್ನು ಮಾಡಿರಿ. ಕಲಶ ಇಟ್ಟು ಮಾಡಲಿಕ್ಕಾಗದೇ ಇದ್ದರೂ ಲಕ್ಷ್ಮಿಗೆ ಬರೀ ಒಂದು ಫೋಟೋ ಇಟ್ಟು ಗೆಜ್ಜೆ ವಸ್ತ್ರ ಇರಿಸಿ ಹೂವನ್ನು ಇರಿಸಿ ಸಂಕಲ್ಪಪೂರ್ವಕವಾಗಿ ಈಗಾಗಲೇ ಬೇಕಾದಷ್ಟು ನಾನು ಸಂಗ ಲಕ್ಷ್ಮೀ ಪೂಜೆಗಳಲ್ಲಿ ಸಂಕಲ್ಪಗಳನ್ನ ಹೇಳ್ಕೊಟ್ಟೇನಿ. ಆ ರೀತಿಯಾಗಿ ಸಂಕಲ್ಪಪೂರ್ವ ಪೂರ್ವಕವಾಗಿ ಲಕ್ಷ್ಮೀ ಪೂಜೆಯನ್ನು ಮಾಡಿರಿ. ಸಮಯ ಕೂಡ ನನಗೆ ಹೇಳ್ಕೊಡ್ತೀನಿ ಈಗ. ಇನ್ನು ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ಇಷ್ಟು ದಿವಸ ನೀವು ಈ ಸ್ನಾನ ನೇಮ ನಿತ್ಯ ಮಾಡಿಲ್ಲ ಅನ್ನೋದಾದರೆ ನಿಮ್ಮ ಊರಿನಲ್ಲಿ ಯಾವುದಾದ್ರೂ ನದಿ ಇದ್ದರೆ ಹೆಚ್ಚಾಗಿ ಕಾವೇರಿ ನದಿಯಲ್ಲಿ ಸ್ನಾನ ಮಾಡೋದು ಅತ್ಯಂತ ಶ್ರೇಷ್ಠ ಈ ಕಾರ್ತಿಕ ಮಾಸದಲ್ಲಿ ಅಂತ ಹೇಳ್ತೇವೆ. ನಿಮ್ಮ ಊರಿನಲ್ಲಿ ಯಾವುದೇ ನದಿ ಇದ್ದರೆ ನದಿ ಸ್ನಾನ ಮಾಡೋದು ಅತ್ಯಂತ ಶ್ರೇಷ್ಠ ಕಾರ್ತಿಕ ಮಾಸದ ದಿವಸ. ಆಗದೇ ಇದ್ದರೆ ಆ ದಿನ ನೀವು ನಿಮ್ಮ ಮನೆಯಲ್ಲಿಯೇ ಬೇಗನೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನೆಲ್ಲಿಕಾಯಿ ಚಟ್ಟು ಅಂದರೆ ನೆಲ್ಲಿಕಾಯಿನ ಜಜ್ಜಬೇಕು. ಏನು ಬೆಟ್ಟದ ನೆಲ್ಲಿಕಾಯಿ ಅಂತೇವಲ್ಲ, ಅದಕ್ಕೆ ಸ್ವಲ್ಪ ಚಿಟಿಕೆ ಅರಿಶಿನವನ್ನು ಹಾಕಿ ಅದನ್ನ ಹಚ್ಕೊಂಡು ಸ್ನಾನವನ್ನು ಮಾಡಬೇಕು. ಎಷ್ಟೋ ಕರ್ಮಗಳು ಕಳೀತದ, ರೋಗಗಳು ಕೂಡ ನಮ್ಮಿಂದ ದೂರ ಆಗ್ತದ ಅಂಥೇಳಿ ಶಾಸ್ತ್ರ ಹೇಳ್ತದ. ಕಾರ್ತಿಕ ಮಾಸ ಕೊನೆಯ ದಿವಸ, ಅದನ್ನೇ ಕಾರ್ತಿಕ ಅಮಾವಾಸ್ಯೆ ದಿವಸ ಮನೆಯಲ್ಲಿ ಆಗಿರ್ಬೋದು, ಅಂಗಳದಲ್ಲಿ ಆಗಿರ್ಬೋದು, ಆ ದಿನ ದೀಪ ಅಲಂಕಾರವನ್ನು ಮಾಡಬೇಕು. ದೀಪದಾನಕ್ಕೆ ಅತ್ಯಂತ ಶ್ರೇಷ್ಠ ದಿನ ಈ ಕಾರ್ತಿಕ ಅಮಾವಾಸ್ಯೆ. ನಿಮ್ಮ ಜೀವನ ಕತ್ತಲು ಕಳಿಬೇಕು ನಿಮ್ಮ ಜೀವನದ್ದು ಅಂದರೆ ಕಾರ್ತಿಕ ಅಮಾವಾಸ್ಯೆ ದಿವಸ ದೀಪವನ್ನು ಹಚ್ಚಿ ಆ ದಿನ ದೀಪದಾನ ಕೊಡಬೇಕು. ಅಂದರೆ ದಾನ ಕೊಡಬೇಕಾದ್ರೆ ದೀಪ ಹಚ್ಚಿ ಕೊಡಬೇಡ್ರಿ, ಕೇವಲ ಬತ್ತಿ ತುಪ್ಪ ಹಾಕಿ ಕೊಡ್ಬೋದು. ಅದನ್ನು ಅವರು ಯಾರು ದಾನ ತಗೋತಾರಲ್ಲ ಅವರು ತಮ್ಮ ಮನೆಯಲ್ಲಿ ಹಚ್ಕೊಂಡ್ರೆ ಸಾಕು. ಇನ್ನು ನೀವು ತುಪ್ಪ ಕೊಡಲಿಕ್ಕಾಗಲಿಲ್ಲ ಅಂದರೆ ಎಳ್ಳೆಣ್ಣೆ ಕೊಟ್ಟರೆ ಸಾಕು. ದೀಪ ನಿಮಗೆ ಯಾವ ಥರದ ದೀಪ ಸ ಅಂದರೆ ಹಿತ್ತಾಳೆ ಆಗಿರ್ಬೋದು, ತಾಮ್ರ ಆಗಿರ್ಬೋದು, ನಿಮಗೆ ಯಾವುದು ಅನುಕೂಲ ಅದನೋ ಆ ದೀಪಗಳನ್ನು. ಇನ್ನು ಮೊನ್ನೆ ಯಾರು ಹೇಳಿದರು ಹಣದ ಅನುಕೂಲ ಇಲ್ಲ, ಹಣತೆಯನ್ನು ಕೊಡ್ಬೋದಾ ಅಂತ ಕೇಳಿದರು. ದೇವಸ್ಥಾನಕ್ಕೆ ಒಂದು ಹತ್ತು ಜೋಡಿ ನೀವು ಹಣತೆಯನ್ನಾದರೂ ನೀವು ದಾನವನ್ನಾಗಿ ಕೊಡಬಹುದು. ಅದರ ಜೊತೆ ಎಳ್ಳೆಣ್ಣೆ ಬತ್ತಿ ಇಟ್ಟು ದಾನವಾಗಿ ಕೊಡಬಹುದು. ಇನ್ನು ಆ ದಿನ ವಿಶೇಷವಾಗಿ ಗೋಪಿ ಚಂದನ ದಾನ ಕೊಟ್ಟರೆ ಅತ್ಯಂತ ಶ್ರೇಷ್ಠ ಅನ್ನಿಸ್ತದ. ಇನ್ನು ಆಕಳು ಆಕಳ ಕರು ದಾನ ಕೊಡಬೇಕು ಅಂತಿರ್ತದೆ. ನಿಮಗೆ ಆಕಳು ಆಕಳು ಕರ ಕರ ದಾನವಾಗಿ ಕೊಡಲಿಕ್ಕೆ ಆಗದೇ ಇದ್ದರೆ ಆಕಳ ಹಾಲನ್ನು ಅಭಿಷೇಕ ಎಲ್ಲಿ ಈಶ್ವರ ದೇವಸ್ಥಾನಕ್ಕೆ ಹೋಗಿ ಆಕಳ ಹಾಲೇನಿರ್ತದಲ್ಲ, ಅಂದರೆ ಈಗ ನಂದಿನಿ ಪಾಕಿಟ್ ಆಕಳ ಹಾಲಿನ ಪಾಕೆಟ್ ಇರ್ತದಲ್ಲ, ಅದನ್ನು ಕೂಡ ಅಲ್ಲಿ ಅಭಿಷೇಕ ಮಾಡುವಲ್ಲಿ ಹೋಗಿ ಕೊಡಬೇಕು. ಬಾಳೆಹಣ್ಣು ದಾನ ಅತ್ಯಂತ ಶ್ರೇಷ್ಠ ಅನ್ನಿಸ್ಕೊಳ್ತದೆ. ಐದು ಹತ್ತು ಈ ರೀತಿಯಾಗಿ ಅಥವಾ ಮೂವತ್ತ್ಮೂರು ಈ ರೀತಿಯಾಗಿ ಬಾಳೆಹಣ್ಣನ್ನು ಒಂದು ದೇವಸ್ಥಾನಕ್ಕೆ ಅಥವಾ ಬ್ರಾಹ್ಮಣ ಮುತ್ತೈದೆ ಯಾರು ಅನುಕೂಲ ಇರ್ತದೋ ದಾನವಾಗಿ ಕೊಡಬೇಕು. ಬಾಳೆಹಣ್ಣು ಕೊಡಬೇಕಾದ್ರೆ ತಾಂಬೂಲ ದಕ್ಷಿಣೆಯನ್ನು ಇಟ್ಟು ಕೊಡಬೇಕು. ಇನ್ನು ನೆಲ್ಲಿಕಾಯಿ ದಾನ ಅತ್ಯಂತ ಶ್ರೇಷ್ಠ ದಾನ. ಕಾರ್ತಿಕ ಮಾಸದಲ್ಲಿ ನೆಲ್ಲಿಕಾಯಿ ದಾನವನ್ನು ಮಾಡೋದ್ರಿಂದ ಲಕ್ಷ್ಮೀ ಪ್ರೀತಳಾಗ್ತಾಳಂತೆ. ಆ ದಿನ ಮಹಾಲಕ್ಷ್ಮಿಗೂ ಕೂಡ ನೆಲ್ಲಿಕಾಯಿ ಮೇಲೆ ಆರತಿಯನ್ನು ಮಾಡಿದರೆ ಅತ್ಯಂತ ಶ್ರೇಷ್ಠ ಅಂತಲೇ ಕೂಡ ಹೇಳ್ತೇವೆ. ಇನ್ನು ನಿಮಗೆ ಸಾಧ್ಯ ಆಗ್ತದ ಅಂದರೆ ಸಾಲಿಗ್ರಾಮ ದಾನವನ್ನು ಕೂಡ ಮಾಡಬಹುದು, ಶಂಖದಾನವನ್ನು ಮಾಡ್ಬೋದು.
ಇನ್ನು ನೀರಿನ ಬಿಂದಿಗೆಯನ್ನು ತುಂಬಿ, ಒಂದು ಬಿಂದಿಗೆಯನ್ನು ತೆಗೆದುಕೊಂಡು ಬಂದು ನೀರನ್ನು ತುಂಬಿ ಅದನ್ನು ಕೂಡ ಯಾವುದಾದ್ರೂ ದೇವಸ್ಥಾನಕ್ಕೆ ಎಲ್ಲಿ ಅಭಿಷೇಕ ನಡೀತಾ ಇರ್ತದೋ ಅಲ್ಲಿ ಹೋಗಿ ಆ ಬಿಂದಿಗೆಯನ್ನು ದಾನ ಮಾಡೋದು ಆ ದಿನ ಕಾರ್ತಿಕ ಮಾಸದ ಕೊನೆಯ ಒಂದು ಅವಕಾಶ ಅಂತಲೇ ಹೇಳ್ತೀನಿ. ಯಾಕಂದರೆ ನೋಡ್ರಿ, ಜೀವ ಅನ್ನೋದು ನಾವು ಮುಂದಿನ ವರ್ಷ ಕಾರ್ತಿಕದಲ್ಲಿ ಇರ್ತೀವಿ ಅನ್ನೋದು ಗೊತ್ತಿಲ್ಲ ನಮಗೆ. ಈ ಕಾರ್ತಿಕ ಮಾಸ ಅನ್ನೋದು ಭಗವಂತನಿಗೆ ಅತ್ಯಂತ ಪ್ರೀತವಾದ ಮಾಸ ಅಂತ ಹೇಳ್ತಾರೆ. ಅದಕ್ಕಾಗಿ ಲಕ್ಷ್ಮಿಗೆ ವಿಶೇಷವಾಗಿ ಕಾರ್ತಿಕ ಮಾಸದಲ್ಲಿ ಧಾತ್ರಿ ಅನ್ನುವ ರೂಪದಿಂದ ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ಅದಕ್ಕಾಗಿ ಕಾರ್ತಿಕ ಮಾಸದ ಕೊನೆಯ ಅಮಾವಾಸ್ಯೆ ದಿವಸ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಳಾಗಿ ಪೂಜೆಯನ್ನು ಮಾಡಿ, ನೀವು ಬೇಗನೆ ಮಾಡ್ಬೋದು, ಸಮಯವನ್ನು ಹೇಳ್ ಹೇಳ್ತೇನೆ. ಆ ದಿನ ಆಕೆಗೆ ನೆಲ್ಲಿಕಾಯಿಯಿಂದ ಮಾಡಿದಂಥ, ನಿಮಗೆ ಅಡುಗೆ ಮಾಡಲಿಕ್ಕೆ ನೈವೇದ್ಯ ಮಾಡಲಿಕ್ಕೆ ಆಗೋದಿಲ್ಲ ಅಂದರೆ ಹಾಲು ಸಕ್ಕರೆ ಸಾಕು. ಇಲ್ಲದೇ ಇದ್ದರೆ ನೆಲ್ಲಿಕಾಯಿ ಸಕ್ಕರೆ ಕೂಡ ನೈವೇದ್ಯ ಆ ದಿನ ಅತ್ಯಂತ ಶ್ರೇಷ್ಠ ಅನ್ನಿಸ್ಕೊಳ್ತದೆ. ಕಾರ್ತಿಕ ಮಾಸದಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮಿಯನ್ನು ನಾವು ಧಾತ್ರಿ ಅಂತ ಹೇಳ್ತೇವೆ. ನೆಲ್ಲಿಕಾಯಿ ಈ ಕಾರ್ತಿಕ ಮಾಸದಲ್ಲಿ ಭಗವಂತ ನೆಲ್ಲಿಕಾಯಿ ಮರದಲ್ಲಿ ವಾಸ ಆಗಿರೋದ್ರಿಂದ ಮಹಾಲಕ್ಷ್ಮಿ ಆ ನೆಲ್ಲಿಕಾಯಿ ರೂಪದವನ್ನು ಪಡೀತಾಳಂತೆ. ಅದಕ್ಕಾಗಿ ನೆಲ್ಲಿಕಾಯಿ ಶ್ರೀಫಲ ಅಂತಲೇ ಹೇಳ್ತೇವೆ. ಈ ಶ್ರೀಫಲ ಅಂದರೆ ನೆಲ್ಲಿಕಾಯಿ ಅತ್ಯಂತ ಶ್ರೇಷ್ಠ. ಈ ಮಾಸದಲ್ಲಿ ನಾವು ಈ ನೆಲ್ಲಿಕಾಯಿ ದಾನ, ನೆಲ್ಲಿ ಧಾತ್ರಿ ಹವನ ಇವನ್ನೆಲ್ಲವನ್ನ ಯಾಕೆ ಮಾಡ್ತಾರೆ ಅಂದರೆ ಭಗವಂತನ ಸಾನ್ನಿಧ್ಯ ನೆಲ್ಲಿಕಾಯಿ ಮರದಲ್ಲಿ ಇತ್ತಂತೆ ಈ ಕಾರ್ತಿಕ ಮಾಸದಲ್ಲಿ. ಅದಕ್ಕಾಗಿ ನಮ್ಮ ಪೂರ್ವಜರು ಇವೆಲ್ಲವನ್ನು ಯಾಕೆ ಅಳವಡಿಸ್ಕೊಂಡು ಬಂದರು, ನಮ್ಮ ಭಗ ನಾವು ಮಾಡ್ತಾ ಹೋದಂತೆ ಈ ಕಾರ್ತಿಕ ಮಾಸದಲ್ಲಿ ನೆಲ್ಲಿಕಾಯಿ ಮರದ ಕೆಳಗೆ ನಾ ಈ ಪ್ರತಿ ವರ್ಷ ಹೇಳ್ತಾ ಬಂದೆ, ಅದಕ್ಕೆ ಈ ಸಲ ಹೇಳಲಿಕ್ಕಾಗಿಲ್ಲ ನಿಮಗೆ. ಪ್ರತಿ ವರ್ಷ ಅಂದರೆ ಈ ಕಾರ್ತಿಕ ಮಾಸದಲ್ಲಿ ಆಗಿರ್ಬೋದು, ಚಾತುರ್ಮಾಸದಲ್ಲಿ ಆಗಿರ್ಬೋದು, ಯಾವಾಗಲೇ ಇರಲಿ, ನೆಲ್ಲಿಕಾಯಿ ಮರದ ಕೆಳಗೆ ಒಂದು ರಂಗವಲ್ಲೆಯನ್ನು ಹಾಕಿ ಅಲ್ಲಿ ಸಾಯಂಕಾಲ ಸಮಯದಲ್ಲಿ ದೂ ದೀಪವನ್ನು ಹಚ್ಚಿಟ್ಟು ಧೂಪ ದೀಪವನ್ನು ಮಾಡೋದ್ರಿಂದ ಮನೆಯಲ್ಲಿ ಯಾವಾಗಲೂ ಲಕ್ಷ್ಮೀ ವಾಸ ಇರ್ತಂತ. ಅದಕ್ಕಾಗಿ ಈ ಕಾರ್ತಿಕ ಮಾಸದ ಅಮಾವಾಸ್ಯೆ ದಿವಸ ಲಕ್ಷ್ಮೀ ಪೂಜೆಯನ್ನು ಮಾಡಿರಿ, ನೆಲ್ಲಿಕಾಯಿ ಆರತಿಯನ್ನು ಮಾಡಿರಿ. ನೆಲ್ಲಿಕಾಯಿ ಸಕ್ಕರೆ ನೈವೇದ್ಯವನ್ನು ಕೂಡ ಮಾಡ್ಬೋದು, ನೆಲ್ಲಿಕಾಯಿ ಗುಳಂಬ ಮಾಡಿ ನೈವೇದ್ಯ ತೋರಿಸ್ಬೋದು, ಅನ್ನ ಪಾಯಸ ಮಾಡ್ಬೋದು, ಇಲ್ಲಾಂದರೆ ಹಾಲು ಸಕ್ಕರೆ ನೈವೇದ್ಯವನ್ನು ಮಾಡಬೇಕು. ಈ ಕೆಲವು ದಾನ ಏನು ಹೇಳಿದೆಯಲ್ಲ, ಆ ದಾನಗಳನ್ನು ಯಥಾಶಕ್ತಿ ನೀವು ಎಲ್ಲ ದಾನ ಕೊಡ್ತೀನಿ ಅಂದರೆ ಎಲ್ಲ ಕೊಡ್ಬೋದು, ಇಲ್ಲ ಅದರಲ್ಲಿ ನನಗೆ ಇದು ಒಂದೇ ದಾನ ಕೊಡಲಿಕ್ಕಾಗ್ತದಂದ್ರೆ ಒಂದೇ ದಾನವನ್ನು ಕೊಡ್ಬೋದು. ಈ ದಾನಗಳಿಗೆ ಎಷ್ಟೊಂದು ಶಕ್ತಿ ಇರ್ತದೆ ಅಂತಂದ್ರೆ ಮನೆತನದ ಎಷ್ಟೋ ದೋಷಗಳನ್ನು ಕಳೆಯುವಂಥ ಶಕ್ತಿ ಇರ್ತದೆ. ಅದರಲ್ಲಿ ಕೆಲವೊಂದು ವಸ್ತುಗಳು ಕೆಲವೊಂದು ಸಮಯದಲ್ಲೇ ದಾನ ಅತ್ಯಂತ ಶ್ರೇಷ್ಠ ಅನ್ನಿಸ್ಕೋತದ. ಈ ಯಾವುದೋ ಸಮಯಕ್ಕೆ ನಾವು ಏನೇನೋ ದಾನ ಕೊಟ್ಬಿಡ್ತೀವಿ ಅಂತಲ್ಲ, ಆಯಾ ಕಾಲಕ್ಕೆ ಆಯಾ ಸಮಯದಲ್ಲಿ ಆಯಾ ವಸ್ತುಗಳನ್ನು ದಾನವಾಗಿ ಕೊಟ್ಟಾಗ ಆ ಏನು ದಾನದ ಏನು ಫಲ ಇರ್ತದಲ್ಲ ಅವು ಪೂರ್ಣ ಪ್ರಮಾಣವಾಗಿ ನಾವು ಪಡ್ಕೊಳ್ತೇವೆ. ಅದಕ್ಕಾಗಿ ಆಯಾ ಸಮಯದಲ್ಲಿ ನಾನು ನಿಮಗೆ ಕೇಳ್ತಾನೆ ಇರ್ತೀನಿ, ಈ ವಸ್ತುಗಳನ್ನ ದಾನ ಕೊಡ್ರಿ, ಈ ವಸ್ತುಗಳನ್ನ ದಾನ ಕೊಡೋದ್ರಿಂದ ಎಲ್ಲ ಶುಭ ಆಗ್ತದೆ ಅಂತ ಹೇಳಿ.
ಈ ಕೆಲವರು ನೀವು ಕಮೆಂಟ್ಸ್ ಹಾಕಿದ್ದು ನೋಡಿರ್ಬೋದು, ನೀವು ಪೂಜೆಯನ್ನು ಹೇಳಿದ್ರಿ, ನೀವು ದಾನಗಳನ್ನ ಹೇಳಿದ್ರಿ, ನಾವು ಮಾಡೋದ್ರಿಂದ ನಮಗೆಲ್ಲ ನಮ್ಮ ಮನೆಗೆ ಒಳ್ಳೇದಾಗಿದೆ ಅಂತ ಹೇಳಿ. ಅವ್ರ ಕೆಳಗೆ ಯಾರು ಕಮೆಂಟ್ಸ್ ಹಾಕಿರ್ತಾರೆ, ನೀವೇನು ಪೂಜೆ ಮಾಡಿರಿ, ಏನು ದಾನ ಕೊಟ್ಟಿರಿ ಅಂತ ಹೇಳಿ. ಯಾಕಂದ್ರೆ ಅವ್ರು ಯಾವುದೂ ವಿಡಿಯೋ ನೋಡೋಂಗಿಲ್ಲ ಸರಿಯಾಗಿ. ಓ ಏನೋ ಒಂದು ಪೂಜೆ ಹೇಳ್ತಿರ್ತಾರೆ, ದಿನಾ ಒಂದು ವಿಡಿಯೋ ಹಾಕ್ತಿರ್ತಾರೆ, ದಿನಾ ಒಂದು ಪೂಜೆ ಹೇಳ್ತಿರ್ತಾರೆ ಅಂತ ಹೇಳಿ. ನನಗೂ ಸಮಯದ ಬೇಕಾದಷ್ಟು ಅಭಾವದ, ಆದರೂ ಕೂಡ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಯಾಕೆ ನಾನು ಕೆಲವು ಸಮಯಗಳನ್ನ ಕೊಡ್ತೀನಿ, ಸಮ ಕೆಲವು ಸಮಯದಲ್ಲಿ ದಾನಗಳನ್ನ ಹೇಳ್ಕೊಡ್ತೀನಿ ಅಂದರೆ, ಬದುಕಿನಲ್ಲಿರುವಂಥ ಸಂಕಷ್ಟಗಳು ಕಳೆದು ಹೋಗಲಿ, ಜೀವನದಲ್ಲಿ ರಗಡಷ್ಟು ಕಷ್ಟಗಳನ್ನ ಅನುಭವಿಸ್ಬಿಟ್ಟಿರಿ, ಮುಂದಾದರೂ ಸುಖವಾಗಿ ಇರಲಿ. ಕೇವಲ ನಾವು ಸುಖವಾಗಿದ್ದರೆ ಮಾತ್ರ ಅಲ್ಲ, ಶಾಸ್ತ್ರವೇ ಹೇಳ್ತದ, ಧರ್ಮ ಅಧ್ಯಯನ ಮಾಡುವವರು ಆ ಧರ್ಮವನ್ನು ನಾಲ್ಕು ಮಂದಿಗೆ ಒಳ್ಳೆಯತನಕ್ಕಾಗಿ ಬಳಸ್ಕೊಳ್ಬೇಕಂತೆ. ಅದಕ್ಕಾಗಿ ನಾವು ಮಾಡಿದಂಥ ಈ ಒಳ್ಳೆಯ ಅಧ್ಯಯನಗಳು ಆಗಿರ್ಬೋದು, ಶಾಸ್ತ್ರಗಳಾಗಿರ್ಬೋದು, ನಾಲ್ಕು ಮಂದಿ ಆಚರಣೆ ಮಾಡೋದ್ರಿಂದ ಅವರ ಜೀವನದ ಎಲ್ಲ ಸಂಕಷ್ಟಗಳನ್ನು ಕಳೆದು ಹೋಗ್ತವೆ. ಅದಕ್ಕಾಗಿ ನನಗೆ ಸಮಯ ಸಿಕ್ಕಿದ್ರಲ್ಲಿ ಸಿಕ್ಕಾಗ ನಾನು ಬಿಡೋದಿಲ್ಲ, ಪ್ರತಿಯೊಂದನ್ನು ಹೇಳ್ಕೊಟ್ಟಿರ್ತೀನಿ, ಪ್ರತಿಯೊಬ್ಬ ಒಳ್ಳೆಯದಾಗಲಿ ಅಂತ ಸಮಯವನ್ನು ಹೇಳ್ಕೊಟ್ಬಿಡ್ತೀನಿ. ಯಾವ ಸಮಯದಲ್ಲಿ, ಕೆಲವೊಂದು ಸಮಯದಲ್ಲಿ ಆಯಾ ಪೂಜೆಗಳು ನಮಗೆ ಫಲವನ್ನು ತಂದು ಕೊಡ್ತದೆ ಅಂತ ಹೇಳಿ ಅಮಾವಾಸ್ಯೆ ದಿವಸ ಯಾವ ಸಮಯದಲ್ಲಿ ಪೂಜೆ, ದಾನ ಇವನ್ನೆಲ್ಲಕ್ಕೆ ಸಮಯವನ್ನು ಕೊಟ್ಬಿಡ್ತೇನೆ. ಆ ದಿನ ನಮಗೆ ಬ್ರಾಹ್ಮಿ ಮುಹೂರ್ತ ಪ್ರಾಪ್ತಿಯಾಗ್ಲಿಕ್ಕತ್ತದ. ಬೆಳಗ್ಗೆ ನಾಲ್ಕು ಗಂಟೆ ನಲವತ್ತೇಳು ನಿಮಿಷದಿಂದ ಐದು ಗಂಟೆ ಐವತ್ತೆಂಟು ನಿಮಿಷದವರೆಗೆ ನಾವು ಬ್ರಾಹ್ಮಿ ಮುಹೂರ್ತ, ಬ್ರಹ್ಮ ಮುಹೂರ್ತ ಅಂತ ಹೇಳ್ತೇವೆ. ಈ ಸಮಯದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಿ ದಾನದ ಸಂಕಲ್ಪ ಮಾಡಿ ಇಟ್ಟುಬಿಡ್ಬೋದು. ಸಾಯಂಕಾಲ ನೀವು ದಾನವನ್ನು ಕೊಡ್ಬೋದು. ಇನ್ನು ಎಣ್ಣೆಯನ್ನು ದಾನ, ಎಳ್ಳೆಣ್ಣೆ ದಾನ ಅತ್ಯಂತ ಶ್ರೇಷ್ಠ. ಎಳ್ಳೆಣ್ಣೆ ದಾನವನ್ನು ಕೊಡಬೇಕು ಅಂತಂದರೆ ನೀವು ಬುಧವಾರ ದಿವಸ ಬೆಳಗ್ಗೆನೆ ತಂದಿಟ್ಕೋಬೇಕು. ಮಧ್ಯಾಹ್ನ ಮೇಲೆ ನಮಗೆ ಅಮಾವಾಸ್ಯೆ ಕಾಲ ಹಾಕ್ಲಿಕ್ಕತ್ತದ. ಮಾರನೇ ದಿವಸ ಗುರುವಾರ ಅದನ್ನು ದಾನವಾಗಿ ಕೊಡ್ಬೋದು. ಇನ್ನು ಎರಡನೇ ಮುಹೂರ್ತ ಆರು ಗಂಟೆ ಇಪ್ಪತ್ತು ನಿಮಿಷದಿಂದ ಎಂಟು ಗಂಟೆ ಇಪ್ಪತ್ತು ನಿಮಿಷ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತೀವಿ. ಧನುಲಗ್ನ ಪ್ರಾಪ್ತಿಯಾಗ್ಲಿರ್ತದ. ಧನುಲಗ್ನಕ್ಕೆ ಅಧಿಪತಿ ಗುರು ಇರೋದ್ರಿಂದ ಗುರುವಾರ ಅಮಾವಾಸ್ಯೆ ಅತ್ಯಂತ ಒಳ್ಳೆಯ ಯೋಗ ಪ್ರಾಪ್ತಿ ಆಗ್ಲಿರ್ತದ. ಇನ್ನು ಮೂರನೇ ಮುಹೂರ್ತ ಹತ್ತು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಹತ್ತು ಗಂಟೆ ಐವತ್ತೆಂಟು ಅಂದರೆ ಹತ್ತು ಹನ್ನೊಂದು ಗಂಟೆವರೆಗೂ ನಮಗೆ ಪೂಜೆ ನಡೀತದೆ. ಅಂದರೆ ಅರ್ಧ ತಾಸಿನಲ್ಲಿ ನೀವು ಬೇಗನೆ ಪೂಜೆ ಮಾಡೋದಿದ್ದರೆ ಆ ಸಮಯ ಕೂಡ ಮಾಡ್ಬೋದು. ನೀವು ಬೆಳಗ್ಗೆನೇ ದಾನವಾಗಿ ಕೊಡ್ಬೋದು. ಯಾ ಈಗ ನಾನು ಸಮಯ ಹೇಳಿಲ್ಲ, ಆ ಸಮಯದಲ್ಲಿ ನೀವು ಬೆಳಗ್ಗೆ ಪೂಜೆ ಮಾಡಿ ಕೆಲವು ಈ ಸಮಯವನ್ನು ಹೇಳಿನಿ, ಆ ಸಮಯದಲ್ಲಿ ದಾನವಾಗಿ ಕೊಡ್ಬೋದು. ಇಲ್ಲಪ್ಪ ನಮಗೆ ಸಾಯಂಕಾಲ ನಮಗೆ ಬೆಳಗ್ಗೆ ಆಗೋದೇ ಇಲ್ಲ ಅಂತಂದರೆ ಸಾಯಂಕಾಲ ಕೂಡ ದಾನವಾಗಿ ಕೊಡ್ಬೋದು. ಐದು ಗಂಟೆ ಮೂವತ್ತು ನಿಮಿಷದಿಂದ ರಾತ್ರಿ ಏಳು ಗಂಟೆ ಮೂವತ್ತು ನಿಮಿಷ ಇದು ಅತ್ಯಂತ ಶ್ರೇಷ್ಠ ಈ ಸಮಯ. ಈ ಸಮಯದಲ್ಲಿ ನೀವು ಅಮಾವಾಸ್ಯೆ ವಸ್ತುಗಳನ್ನು ಮನೆ ದೇವರ ಮುಂದೆ, ಕುಲದೇವರ ಮುಂದೆ ಇಟ್ಟು ಬೇಡ್ಕೊಳ್ಬೇಕು. ಈ ಸಂಕಷ್ಟಗಳೆಲ್ಲವೂ ಜೀವನದಲ್ಲಿ ಬಂದಿರುವಂಥ ಎಲ್ಲ ಸಂಕಷ್ಟಗಳು ದೂರ ಆಗಲಿ ಅಂತ ಬೇಡಿಕೊಂಡು ಸಾಯಂಕಾಲ ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಒಗೆದ ಬಟ್ಟೆಗಳನ್ನ ಧರಿಸ್ಕೊಂಡು ಹೋಗಿ ನೀವು ದೇವಸ್ಥಾನಕ್ಕೆ ದಾನ ಕೊಡ್ತೀರೋ ಅಥವಾ ಯಾವುದಾದ್ರೂ ಮುತ್ತೈದೆಗೆ ಬ್ರಾಹ್ಮಣನಿಗೆ ಕೊಡ್ತೀರೋ ಅದು ನಿಮ್ಮ ಅನುಕೂಲ ನೋಡಿಕೊಂಡು ದಾನವಾಗಿ, ಯಾ ದೇವಸ್ಥಾನ ಅಂದರೆ ಯಾವುದೇ ದೇವಸ್ಥಾನಕ್ಕಾದರೂ ಕೊಡಬಹುದು. ಸಾಲಿಗ್ರಾಮ ದಾನ ವಿಷ್ಣುವಿನ ದೇವಸ್ಥಾನಕ್ಕೆ ಕೊಡಬೇಕು ಅಥವಾ ಬ್ರಾಹ್ಮಣನಿಗೆ ಕೊಡಬೇಕು. ಸಾಲಿಗ್ರಾಮ ಕೊಡೋದಿದ್ದರೆ ಗಂಡಸರ ಕೈಯಿಂದ ಕೊಡಿಸ್ಬೇಕು. ಶಂಖದಾನ ಹೆಣ್ಮಕ್ಳು ಕೊಡ್ಬೋದು. ಶಂಖದಾನ ಕೊಡಬೇಕಾದ್ರೂ ಸಹ ವಿಷ್ಣುವಿನ ದೇವಸ್ಥಾನ ಅಥವಾ ವಿಷ್ಣುವಿನ ಪೂಜೆಯನ್ನು ಮಾಡುವಂಥವರಿಗೆ ದಾನವಾಗಿ ಕೊಡಬೇಕು. ಆ ದಿನ ಪುಷ್ಪದಾನ, ಪುಷ್ಪದಾನ ಕೂಡ ದೇವಸ್ಥಾನಕ್ಕೆ ಎಲ್ಲಿ ದೇವರ ಪೂಜೆ ನಡೀತಿರ್ತದೋ ಪುಷ್ಪದಾನ ಕೊಟ್ಟರು ಅತ್ಯಂತ ಶ್ರೇಷ್ಠ ಅಂತ ಅನ್ನಿಸ್ಕೊಳ್ತದೆ. ಈ ರೀತಿಯಾಗಿ ಪೂರ್ಣ ವಿವರವಾಗಿ ಈ ಕಾರ್ತಿಕ ಅಮಾವಾಸ್ಯೆ ವಿಶೇಷತೆಯನ್ನು, ಮಹತ್ವವನ್ನು ತಿಳಿಸ್ಕೊಟ್ಟೇನಿ. ಇನ್ನು ಮತ್ತೆ ಬೇಕಾದಷ್ಟು ಆ ವಿಡಿಯೋಗಳನ್ನ ಹಾಕ್ಲಿಕ್ಕದ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.